ಭರತನಾಟ್ಯದಲ್ಲಿ ವಿದುಷಿ ಪದವಿಯನ್ನ ಪಡೆದ ದೀಕ್ಷಾ ವಿ ಅವರು 216 ಗಂಟೆಗಳ ನಿರಂತರ ಭರತನಾಟ್ಯ ಪ್ರದರ್ಶನ ನೀಡುವ ಮೂಲಕ ವಿಶ್ವ ದಾಖಲೆ ಬರೆಯಲು ಸಜ್ಜಾಗಿದ್ದಾರೆ. ಇದೇ ಆಗಸ್ಟ್ 21ರಿಂದ 30ರವರೆಗೆ ududpi ಅಜ್ಜರಕಾಡಿನ ಡಾಕ್ಟರ್ ಜಿ ಶಂಕರ್ ಮಹಿಳಾ ಪ್ರಥಮ ದರ್ಜೆ ಮತ್ತು ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ಸಭಾಂಗಣದಲ್ಲಿ ವಿಶ್ವ ದಾಖಲೆಯ ಪ್ರದರ್ಶನ ನೀಡಲಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ವಿದುಷಿ ದೀಕ್ಷಾ ವಿ ಅವರು, ಮಣಿಪಾಲದ ರತ್ನ ಸಂಜೀವ ಕಲಾ ಮಂಡಲದ ವತಿಯಿಂದ ನವರಸ ದೀಕ್ಷಾ ವೈಭವಂ ಎಂಬ ಶೀರ್ಷಿಕೆಯೊಂದಿಗೆ ಈ ವಿಶ್ವ ದಾಖಲೆಯ ಕಾರ್ಯಕ್ರಮ ನಡೆಯಲಿದೆ. ನಾನು ವಿದ್ವಾನ್ ಶ್ರೀಧರ್ ರಾವ್ ಶಿಷ್ಯೆ, ಭರತನಾಟ್ಯದಲ್ಲಿ ಆಸಕ್ತಿ ಹೊಂದಿದ್ದು ಈ ಕಲೆಯಲ್ಲಿ ವಿಶೇಷ ಸಾಧನೆ ಮಾಡುವ ಉದ್ದೇಶ ಹೊಂದಿದ್ದೇನೆ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವಿದ್ವಾನ್ ಶ್ರೀಧರ್ ರಾವ್, ಉಷಾ ಹೆಬ್ಬಾರ್, ಅಶ್ವಿನಿ ಮಹೇಶ್ ಠಾಕೂರ್ ಉಪಸ್ಥಿತರಿದ್ದರು.
ನಾನು 216 ಅವರ್ಸ್ ಭರತನಾಟ್ಯಂ ಮ್ಯಾರಥಾನ್ ಮಾಡ್ತಾ ಭರತನಾಟ್ಯಂ ಮಾಡ್ಲಿಕ್ಕೆ ಹೊರಟಿದ್ದೇನೆ. ಇದೇ 21ರಿಂದ 30ರ ತನಕ Doctor G Shankar Women's College PGAV ಹಾಲಲ್ಲಿ ನಡೀತಾ ಇದೆ. ಭರತನಾಟ್ಯದಲ್ಲಿ ಚಿಕ್ಕಂದಿನಿಂದ ಏನಾದರೂ ಒಂದು ಸಾಧನೆ ಮಾಡಬೇಕಂತ ಇದ್ದೆ, ಆದರೆ ಏನು ಮಾಡಬೇಕು ಅಂತ ಐಡಿಯಾ ಇರಲಿಲ್ಲ. ವರ್ಲ್ಡ್ ವೈಡಲ್ಲಿ ನನ್ನ ರೆಕಗ್ನಿಷನ್ ಸಿಗಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು, ಕಲೆಯಲ್ಲಿ ಏನಾದರೂ ಒಂದು ದೊಡ್ಡ ಸಾಧನೆ ಮಾಡಬೇಕಂತ ತುಂಬ ಕನಸಿತ್ತು. ಅದಕ್ಕೆ ನನಗೆ ತುಂಬ ಬೆಂಬಲ ಕೊಟ್ಟಿದ್ದು ನನ್ನ ಗುರುಗಳು. ಅವರಲ್ಲಿ ನಾನು ಹೇಳಿದಾಗ ಅವ್ರು ಹೇಳಿದರು, ವಿದ್ವತ್ ಒಂದು ಆಗಲಿ, ಆಮೇಲೆ ನೀನು ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳಿದರು. ವಿದ್ವತ್ ಆಗ್ತಾ ಇರುವಾಗ ನನಗೆ ವಿದ್ವಾನ್ ಯಶವಂತ್ MG sir ಅವರು 24 ಅವರ್ಸ್ ಸಿಂಗಿಂಗಲ್ಲಿ ವರ್ಲ್ಡ್ ರೆಕಾರ್ಡ್ ಮಾಡಿದರು, ಬಾಲಸುಬ್ರಹ್ಮಣ್ಯಂ ಅವ್ರದ್ದು ಸಾಂಗ್ಸ್ ಹಾಡ್ತಾ. ಅದನ್ನು ನೋಡಿ ನನಗೆ ತುಂಬ ಇನ್ಸ್ಪೈರ್ ಆಯಿತು. ನಾನು ಈ ಥರದ್ದು ಏನಾದರೂ ಮಾಡಬೇಕು ಅಂತ ನನಗೆ ಯೋಚನೆ ಬಂದು ನಾನು ಅವ್ರ ಹತ್ರ ಕೇಳಿದ್ದೆ, ಸರ್ ಇದು ಪ್ರೊಸೆಸ್ ಏನು ಅಂತ. ಆವಾಗ ಅವ್ರು ನನಗೆ ಗೈಡ್ ಮಾಡಿದರು. ಅಲ್ಲಿಂದ ನಾನು ಡಿಸೈಡ್ ಮಾಡಿದ್ದೆ ಈ ಥರದ್ದೊಂದು ನಾನು ಮಾಡಬೇಕು ಅಂತ. ವಿದ್ವತ್ ರಿಸಲ್ಟ್ ಬರಲಿ ಅಂತ ಕಾಯ್ತಿದ್ದೆ. ಈಗ ರಿಸಲ್ಟ್ ಎಲ್ಲ ಬಂದಿದೆ, ಈಗ ಅದಕ್ಕೆ ಹೊರಟಿದ್ದೇನೆ. ಫುಲ್ ಪ್ರಿಪ್ರೇಷನ್ಸ್ ಎಲ್ಲ ಆಗ್ತಾ ಇದೆ.